ಸರ್ಪದೋಷ ನಿವಾರಣೆಗೆ ಜ್ಯೋತಿಷ್ಯ ಪರಿಹಾರ ಕೇಂದ್ರವಾಗಿರುವ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲೇ ನಾಗರಹಾವನ್ನ ಕಡೆಗಣಿಸಲಾಗಿದೆ. ರಸ್ತೆ ದಾಟುತ್ತಿದ್ದ ನಾಗರಹಾವೊಂದು ವಾಹನದ ಅಡುಗೆ ಸಿಕ್ಕಿ ಸಾವನ್ನಪ್ಪಿದ್ದು, ಹಾವಿನ ಅಂತ್ಯಕ್ರಿಯೆಗೆ ದೇವಸ್ಥಾನದ ಆಡಳಿತ ಹಿಂದೇಟು ಹಾಕಿದೆ. ಇದರಿಂದ ಆಕ್ರೋಶಗೊಂಡ ಸ್ಥಳೀಯ ಪಂಚಾಯತ್ ಸದಸ್ಯ ಹಾವನ್ನ ದೇವಸ್ಥಾನದ ಕಚೇರಿ ಮುಂದಿಟ್ಟು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಾಗರ ಹಾವು ಮೃತಪಟ್ಟಾಗ ಅದಕ್ಕೆ ಸಂಪ್ರದಾಯ ಪ್ರಕಾರವಾಗಿ ಅಂತ್ಯಕ್ರಿಯೆ ಹಾಗೂ ಸಂಸ್ಕಾರ ಕ್ರಿಯೆ ನಡೆಸುವುದು ಸಂಪ್ರದಾಯ. ಆದರೆ ನಾಗದೋಷ ಪರಿಹಾರ ಕೇಂದ್ರದಲ್ಲೇ ದೇವಸ್ಥಾನದ ಆಡಳಿತ ಇದನ್ನು ಪಾಲಿಸದೆ ಸಂಸ್ಕಾರ ಮಾಡಲು ಅರ್ಚಕರಿಲ್ಲ ಎಂದು ನೆಪ ಹೇಳಿತ್ತು. ಹಾವಿನ ಅಂತ್ಯಕ್ರಿಯೆ ನಡೆಸಲು ಹಣ ನೀಡಲು ಹಿಂದೇಟು ಹಾಕಿ ಈ ರೀತಿ ಸಬೂಬು ಹೇಳಿದ್ದಾರೆ. ಕೊನೆಗೆ ಪಂಚಾಯತ್ ಸದಸ್ಯ ರಾಜೇಶ್ ಎಂಬುವರು ಪುತ್ತೂರು ಸಹಾಯಕ ಆಯುಕ್ತರಿಗೆ ಕರೆ ಮಾಡಿ ವಿಚಾರವನ್ನ ತಿಳಿಸಿದ ಬಳಿಕ ದೇವಸ್ಥಾನದ ಆಡಳಿತ ಸಿಬ್ಬಂದಿ ನಾಗನ ಅಂತ್ಯಕ್ರಿಯೆಗೆ ಮುಂದಾಗಿದ್ದಾರೆ. ಬಳಿಕ ವಿಧಿವಿಧಾನದಂತೆ ನಾಗನ ಅಂತ್ಯಕ್ರಿಯೆ ನಡೆಸಲಾಗಿದೆ. ನಾಗನ ಕ್ಷೇತ್ರದಲ್ಲೇ ನಾಗನನ್ನ ಕಡೆಗಣಿಸಿದ ದೇವಸ್ಥಾನದ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ.
ಇಲ್ಲಿ ತಂದಿಟ್ಟು ಅರ್ಧ ಗಂಟೆ ಆಯ್ತು ಸರ್. ಮತ್ತೆ ಮತ್ತೆ ಒಂದು ಗಂಟೆ ಅಲ್ಲಿ ರೋಡ್ ಏನಾಗ್ಲಿ, ಅಕಸ್ಮಾತ್ ಗಾಡಿ ಅಡಿಗೆ ಬಿದ್ದಿದೆ, ಅವನು ಹೋಗಿದ್ದಾನೆ.
ಒಂದು ಗಂಟೆ.
ಹೇಳಿದ್ಮೇಲೆ ದೇವ್ರು ನಮ್ದೇ ತಾನೇ ಅದು, ಹೌದಾ? ಇಷ್ಟು ಭಕ್ತಾದಿಗಳು ಕೈ ಮುಗಿಲಿಕ್ಕೆ ಬರ್ದ, ಹೌದಾ? ಮತ್ತೆ ಮತ್ತೆ ಇಮ್ಮಿಡಿಯೇಟ್ ಮಾಡ್ಬೇಕು. ಇಮಿಡಿಯೇಟ್ ಮಾಡಿದ್ಮೇಲೆ ನಾವು ಮಾಡೋದು.